ಭಾರತಕ್ಕೆ ಸ್ವತಂತ್ರ ಬಂದ ನಂತರ 1952ರಿಂದ 1996ರವರೆಗೆ, ಅಂದ್ರೆ ಆಲ್ಮೋಸ್ಟ್ 40ಕ್ಕೂ ಅಧಿಕ ವರ್ಷಗಳವರೆಗೆ ಭಾರತವನ್ನ ಆಳಿದ್ದು congress ಮಾತ್ರವೇ. congress ಪಾರ್ಟಿಗೆ ವಿರುದ್ಧವಾಗಿ ಆಗಿನ ಸಮಯದಲ್ಲಿ ಬಹಳಷ್ಟು ಪಾರ್ಟಿಗಳಿದ್ರೂ ಕೂಡ ಯಾವ ಪೊಲಿಟಿಕಲ್ ಪಾರ್ಟಿಗೂ ಕೂಡ ಈ 40 ವರ್ಷಗಳ ಕಾಲದಲ್ಲಿ congress ಅನ್ನ ಸೋಲಿಸಿ ಗವರ್ಮೆಂಟ್ ಅನ್ನ ಫಾರ್ಮ್ ಮಾಡಿ ಕನಿಷ್ಠ ಪಕ್ಷ 5 ವರ್ಷಗಳವರೆಗೆ ಕಂಟಿನ್ಯೂ ಮಾಡಿಲ್ಲ. ಹಾಗಾದ್ರೆ ನಿಜಕ್ಕೂ ಇದಕ್ಕೆ ಕಾರಣವೇನು? ಇಷ್ಟೊಂದು ಪೊಲಿಟಿಕಲ್ ಪಾರ್ಟಿಗಳಿದ್ರೂ ಕೂಡ congress ಅನ್ನ ಯಾಕೆ ಸೋಲಿಸೋಕಾಗ್ಲಿಲ್ಲ? 1972ರಲ್ಲಿ ನ್ಯಾಷನಲ್ ಎಮರ್ಜೆನ್ಸಿಯನ್ನ ತೆಗೆದು ಹಾಕಿದ ನಂತರ Janata party ಗೆದ್ದು ಅಧಿಕಾರಕ್ಕೆ ಬಂದರೂ ಕೂಡ ಕೇವಲ 2 ವರ್ಷದಲ್ಲಿ ತನ್ನ ಪವರ್ ಅನ್ನ ಕಳೆದುಕೊಂಡು ಆ ಪಾರ್ಟಿ ತುಂಡು ತುಂಡಾಗಲು ಕಾರಣವೇನು? ನಿಜಕ್ಕೂ ಜನತಾ ಪಾರ್ಟಿಯಿಂದ Bharatiya Janata party ಅಂದ್ರೆ Bjp ಹೇಗೆ ಹುಟ್ಟಿಕೊಂಡಿತು? ಸ್ವತಂತ್ರ ಭಾರತ ದೇಶವನ್ನ 40 ವರ್ಷಗಳವರೆಗೆ ಆಳಿದ congress ಗೆ ವಿರುದ್ಧವಾಗಿ ಒಂದು ಬಲವಾದ ಪಾರ್ಟಿಯಾಗಿ ಬೆಳೆದು ಇಂದು ಭಾರತದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದಲ್ಲೇ ಅತಿದೊಡ್ಡ ಪೊಲಿಟಿಕಲ್ ಪಾರ್ಟಿಯಾಗಿ ಹೇಗೆ ಸೃಷ್ಟಿಯಾಯಿತು? ಈ ರೀತಿ ಎಲ್ಲಾ ವಿಷಯಗಳನ್ನ ಇವತ್ತು ನಾವು ಈ ಒಂದು ವಿಡಿಯೋದಿಂದ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. Bharatiya Janata party official ಆಗಿ 1980ರಲ್ಲಿ ಒಂದು ಸಪರೇಟ್ ಪಾರ್ಟಿಯಾಗಿ ಏರ್ಪಟ್ಟರೂ ಕೂಡ ಅದರ ಹಿಂದೆ ಇರುವ ನಿಜವಾದ ಪಾರ್ಟಿ ಮಾತ್ರ 1951ರಲ್ಲೇ ಶುರುವಾಗಿದೆ. ಅದೇ ಭಾರತೀಯ ಜನಸಂಘ ಪಾರ್ಟಿ. ಇದನ್ನ ಶ್ಯಾಮ್ ಪ್ರಸಾದ್ ಮುಖರ್ಜಿ ಎಂಬ ವ್ಯಕ್ತಿ ಸ್ಥಾಪಿಸ್ತಾರೆ. 1952ರ ಜನರಲ್ ಎಲೆಕ್ಷನ್ ನಲ್ಲಿ congress ಪಾರ್ಟಿಗೆ 364 ಸೀಟ್ಗಳು ಬಂದ್ರೆ ಭಾರತೀಯ ಜನಸಂಘಗೆ ಕೇವಲ 3 ಸೀಟುಗಳು ಮಾತ್ರವೇ ಬರುತ್ತವೆ. ಸೊ ಈ ರೀತಿ ಭಾರತೀಯ ಜನಸಂಘ ಪಾರ್ಟಿಯನ್ನ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ನಂತರ ದೀನ್ ದಯಾಳ್ ಉಪಾಧ್ಯಾಯ, atal bihari vajpayee ಮತ್ತು l k advani ನಾಯಕರು ಈ ಪಾರ್ಟಿಯನ್ನ 1951ರಿಂದ 1975ರವರೆಗೆ ನಡೆಸ್ತಾರೆ. ಸೊ ನಾವು ಆಲ್ರೆಡಿ ಮಾತನಾಡಿಕೊಂಡಿರುವ ಹಾಗೆ 1975ರಲ್ಲಿ ಇಂದಿರಾ ಗಾಂಧಿ ಅವರು ನ್ಯಾಷನಲ್ ಎಮರ್ಜೆನ್ಸಿ ಡಿಕ್ಲೇರ್ ಮಾಡುವ ಸಮಯಕ್ಕೆ ಭಾರತದಲ್ಲಿರುವ ಬಹಳಷ್ಟು ಪೊಲಿಟಿಕಲ್ ಪಾರ್ಟಿಗಳು ಹೇಗಾದರೂ ಮಾಡಿ congress ಅನ್ನ ಸೋಲಿಸಬೇಕು ಎಂದು ಬಲವಾದ ಸಂಕಲ್ಪದಿಂದ ಇರುತ್ತವೆ. ಸೊ ಫೈನಲ್ ಆಗಿ 1977ರಲ್ಲಿ ಎಮರ್ಜೆನ್ಸಿಯನ್ನ ತೆಗೆದು ಹಾಕಿದ ನಂತರ ಭಾರತದಲ್ಲಿರುವ ಕೆಲವು ಮೇಜರ್ ಪೊಲಿಟಿಕಲ್ ಪಾರ್ಟಿಗಳು ಎಲ್ಲವೂ ಸೇರಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುತ್ತವೆ. ಅದೇನಂದ್ರೆ, ಎಲ್ಲರೂ ಸಪರೇಟ್ ಆಗಿ ಎಲೆಕ್ಷನ್ ನಲ್ಲಿ ನಿಂತ್ರೆ congress ನಂತಹ ಒಂದು ಬಲವಾದ ಪಾರ್ಟಿಯನ್ನ ಸೋಲಿಸಲು ಆಗಲ್ಲ ಎಂದು Janata Morcha, Indian National Congress Organisation, Socialist Party of India, Bharatiya Lok Dal, Bharatiya Janasangh ಮತ್ತು congress ಫಾರ್ ಡೆಮಾಕ್ರಸಿಗಳಂತಹ ಚಿಕ್ಕ ಚಿಕ್ಕ ಪೊಲಿಟಿಕಲ್ ಪಾರ್ಟಿಗಳೆಲ್ಲ ಒಗ್ಗೂಡಿ congress ಗೆ ವಿರುದ್ಧವಾಗಿ 1977ರಲ್ಲಿ ಒಂದು ಪಾರ್ಟಿಯನ್ನ ಸ್ಥಾಪಿಸುತ್ತವೆ. ಅದೇ Janata party. ಇಲ್ಲಿ ನೀವು ಚೆನ್ನಾಗಿ ಗಮನಿಸಿದ್ರೆ ಇದರಲ್ಲಿ ಭಾರತೀಯ ಜನಸಂಘ ಪಾರ್ಟಿ ಕೂಡ ಇದೆ. ಸೊ 1977ರಲ್ಲಿ ಜನರಲ್ ಎಲೆಕ್ಷನ್ ಅಲ್ಲಿ ಈ Janata party ಅಂದುಕೊಂಡಿರುವ ಹಾಗೆ congress ಗೆ ಒಂದು ಬಲವಾದ ವಿರೋಧ ಪಕ್ಷವಾಗುತ್ತೆ. ಟೋಟಲ್ 544 ಕ್ಷೇತ್ರಗಳಲ್ಲಿ congress party 154 ಸ್ಥಾನಗಳಲ್ಲಿ ಗೆದ್ರೆ Janata party 295 ಸ್ಥಾನಗಳಲ್ಲಿ ಗೆದ್ದು ಗವರ್ಮೆಂಟ್ ಅನ್ನ ಫಾರ್ಮ್ ಮಾಡುತ್ತೆ. ಆಗಿನ ಸಮಯದಲ್ಲಿ ಸ್ವತಂತ್ರ ಭಾರತ ದೇಶದಲ್ಲಿ congress ಪಾರ್ಟಿಯನ್ನ ಸೋಲಿಸಿದ ಮೊಟ್ಟ ಮೊದಲ ಪಾರ್ಟಿಯಾಗಿ Janata party ಒಂದು ರೆಕಾರ್ಡ್ ಅನ್ನು ಕೂಡ ಕ್ರಿಯೇಟ್ ಮಾಡುತ್ತೆ. ಸೊ Janata party ಗೆದ್ದು ಪವರ್ಗೆ ಬಂದ ನಂತರ ಪ್ರಧಾನಮಂತ್ರಿ ಯಾರು ಎಂಬ ವಿಷಯದ ಮೇಲೆ ಚರ್ಚೆ ನಡೀತಾ ಇರುತ್ತೆ.
ಈ ರೇಸ್ನಲ್ಲಿ ಮೊರಾರ್ಜಿ ದೇಸಾಯಿ, ಚರಣ್ ಸಿಂಗ್ ಮತ್ತು ಜಗಜೀವನ್ ರಾಮ್ ಇರ್ತಾರೆ. ಫೈನಲ್ ಆಗಿ ಮೊರಾರ್ಜಿ ದೇಸಾಯಿ ರವರು ಪ್ರೈಮ್ ಮಿನಿಸ್ಟರ್ ಆಗಿ, ಚರಣ್ ಸಿಂಗ್ ರವರಿಗೆ ಹೋಮ್ ಮಿನಿಸ್ಟರ್ ಮತ್ತು ಜಗಜೀವನ್ ರವರಿಗೆ ಡಿಫೆನ್ಸ್ ಮಿನಿಸ್ಟರ್ ಪದವಿಗಳನ್ನ ಕೊಡ್ತಾರೆ. ಇವರು ಪವರ್ಗೆ ಬಂದ ತಕ್ಷಣ ಇಂದಿರಾ ಗಾಂಧಿ ಅವರ ಮೇಲೆ ಕೇಸ್ಗಳನ್ನ ಫೈಲ್ ಮಾಡಿ ಅರೆಸ್ಟ್ ಮಾಡ್ತಾರೆ. ಆದ್ರೆ ಕೋರ್ಟ್ ನಲ್ಲಿ ಆ ಕೇಸುಗಳು ನಿಲ್ಲಲ್ಲ. ಈ ಕಾರಣದಿಂದ ಮೊರಾರ್ಜಿ ದೇಸಾಯಿ ರವರು ಹೋಮ್ ಮಿನಿಸ್ಟರ್ ಆಗಿರುವ ಚರಣ್ ಸಿಂಗ್ ರವರನ್ನ ರಿಸೈನ್ ಮಾಡಿ ಎಂದು ಫೋರ್ಸ್ ಮಾಡ್ತಾರೆ. ಇದರಿಂದ ನಿಧಾನವಾಗಿ ಜನತಾ ಪಾರ್ಟಿಯಲ್ಲಿ ಆಂತರಿಕ ಜಗಳಗಳು ಶುರುವಾಗುತ್ತವೆ. ಇನ್ನೊಂದು ಕಡೆ Janata party ಪವರ್ ನಲ್ಲಿರುವ ಸಮಯದಲ್ಲಿ ಬಿಹಾರ್ ಮತ್ತು ಉತ್ತರ ಪ್ರದೇಶದಲ್ಲಿ ಹಿಂದೂಗಳು ಮತ್ತು ಮುಸ್ಲಿಮರ ಮಧ್ಯೆ ಮತಪರವಾದ ಜಗಳಗಳು ಶುರುವಾಗುತ್ತವೆ. ಈ ಜಗಳಗಳಿಗೆ ಕಾರಣ RSS ಎಂದು ಜನತಾ ಪಾರ್ಟಿಯಲ್ಲಿರುವ ಕೆಲವು ಜನ ನಾಯಕರು ಆರೋಪಣೆ ಮಾಡ್ತಾರೆ. ಸೊ RSS Hindu ಧರ್ಮಕ್ಕೆ ಸೇರಿದ ಒಂದು ವಾಲಂಟರಿ ಆರ್ಗನೈಸೇಷನ್. ಹಾಗಾದ್ರೆ ಈ RSS ಗೆ ಮತ್ತು ಜನತಾ ಪಾರ್ಟಿಗೆ ಸಂಬಂಧ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಜನತಾ ಪಾರ್ಟಿಯಲ್ಲಿ ಒಂದಾಗಿರುವ ಎಲ್ಲಾ ಪಾರ್ಟಿಗಳಲ್ಲಿ ಭಾರತೀಯ ಜನಸಂಘ ಎಂಬ ಪಾರ್ಟಿ ಕೂಡ ಇದೆ. ಸೊ ಆ ಪಾರ್ಟಿ ಈ RSS ಗೆ ಸಂಬಂಧಿಸಿದ ಪಾರ್ಟಿಯೇ. ಉತ್ತರ ಪ್ರದೇಶ ಮತ್ತು ಬಿಹಾರ್ನಲ್ಲಿ ನಡೀತಾ ಇರುವ ಈ ಮತಕಲ್ಲೋಲಗಳಲ್ಲಿ RSS ಕೂಡ ಇರೋದ್ರಿಂದ ಭಾರತೀಯ ಜನಸಂಘ ಪಾರ್ಟಿಯ ನಾಯಕರಾಗಿರುವ atal bihari vajpayee ಮತ್ತು l k advani ಅವರಿಗೆ ಜನತಾ ಪಾರ್ಟಿಯಲ್ಲಿರುವ ಇತರ ಮೆಂಬರ್ಗಳು ಎರಡು ಕಂಡೀಷನ್ಸ್ ಗಳನ್ನ ಇಡ್ತಾರೆ. ಒಂದು, RSS ನಿಂದ ಹೊರಗಡೆ ಆದ್ರೂ ಬರಬೇಕು ಅಥವಾ ಜನತಾ ಪಾರ್ಟಿಯಿಂದ ಹೊರಗಡೆ ಆದ್ರೂ ಹೋಗಬೇಕು ಎಂದು. ಸೊ ಈ ರೀತಿ ವಿವಿಧ ರೀತಿಯ ಐಡಿಯಾಲಜಿಗಳಿರುವ ಪೊಲಿಟಿಕಲ್ ಪಾರ್ಟಿಗಳಿಂದ ಏರ್ಪಟ್ಟಿರುವ ಜನತಾ ಪಾರ್ಟಿಯಲ್ಲಿ ಆಂತರಿಕ ಜಗಳಗಳು ಶುರುವಾಗಿ 1979ರಲ್ಲಿ ಪವರ್ ಅನ್ನು ಕಳೆದುಕೊಂಡು ತುಂಡು ತುಂಡಾಗಿ ಬೇರೆ ಬೇರೆಯಾಗಿ ಬಿಡುತ್ತೆ. ಸೊ ಅದರಿಂದ ಹೊರಗಡೆ ಬಂದಿರುವ ಭಾರತೀಯ ಜನಸಂಘ ನಾಯಕನಾಗಿರುವ atal bihari vajpayee ಮತ್ತು l k advani ಅವರು ಸೇರಿ ಒಂದು ಹೊಸ ಪಾರ್ಟಿಯನ್ನ ಸ್ಥಾಪಿಸ್ತಾರೆ. ಅದೇ Bharatiya Janata party. ಈ ಪಾರ್ಟಿಗೆ ವಾಜಪೇಯಿ ರವರೇ ಮೊದಲ ಪ್ರೆಸಿಡೆಂಟ್ ಆಗಿದ್ರು. ಸೊ ನಿಮಗೆ ತಿಳಿಯಬೇಕಾದ ಇನ್ನೊಂದು ವಿಷಯ ಕೂಡ ಇದೆ. ಅದೇನಂದ್ರೆ ಭಾರತೀಯ ಜನಸಂಘ ಎಂಬ ಪಾರ್ಟಿ ಪೂರ್ತಿಯಾಗಿ ಹಿಂದೂ ಧರ್ಮವನ್ನ ಬೇಸ್ ಮಾಡಿಕೊಂಡು ಸ್ಥಾಪಿತವಾಗಿರುತ್ತೆ. ಅದನ್ನ ಬದಲಾಯಿಸಬೇಕೆಂದು ಬಿಜೆಪಿಯನ್ನ ಸ್ಥಾಪಿಸಿದಾಗ ಮುಖ್ಯವಾಗಿ ಎರಡು ಹೊಸ ಸಿದ್ಧಾಂತಗಳನ್ನ ಜಾರಿಗೆ ತರ್ತಾರೆ. ಅವೇನಂದ್ರೆ, ನಂಬರ್ 1, Bjp ಕ್ಯಾಡರ್ ನಲ್ಲಿ RSS ಗೆ ಸಂಬಂಧಿಸಿದ ವ್ಯಕ್ತಿಗಳು ಮಾತ್ರವೇ ಅಲ್ಲದೆ RSS ನಲ್ಲಿ ಇಲ್ಲದ ನಾಯಕರು ಕೂಡ ಈ ಪಾರ್ಟಿಯಲ್ಲಿ ಇರ್ತಾರೆ. ನಂಬರ್ 2, bjp party Bharatiya Janasangh ಪಾರ್ಟಿಯಂತೆ ಪೂರ್ತಿಯಾಗಿ ಹಿಂದೂ ಧರ್ಮವನ್ನ ಸಪೋರ್ಟ್ ಮಾಡದೆ ಎಲ್ಲಾ ಧರ್ಮಗಳನ್ನ ಸಮಾನವಾಗಿ ನೋಡಿ ಸೆಕ್ಯುಲರಿಸಂ ಜೊತೆಗೆ ಗಾಂಧಿಯವರು ಹೇಳಿರುವ ಸೋಷಿಯಲಿಸಂ ಅನ್ನು ಕೂಡ ಫಾಲೋ ಆಗುತ್ತೆ. ಸೊ ಈ ಎರಡು ಸಿದ್ಧಾಂತಗಳನ್ನ ಬೇಸ್ ಮಾಡಿಕೊಂಡು 1984ರಲ್ಲಿ Bjp ಎಲೆಕ್ಷನ್ ನಲ್ಲಿ ಪಾಲ್ಗೊಳ್ಳುತ್ತೆ. ಆದ್ರೆ ಈ ಎಲೆಕ್ಷನ್ ನಲ್ಲಿ Bjp ಸೋಲನ್ನ ಅನುಭವಿಸುತ್ತೆ. ಇದಕ್ಕೆ ಕಾರಣ ಏನು ಅಂದ್ರೆ, ಬಿಜೆಪಿಯನ್ನ ಸ್ಥಾಪಿಸಿದಾಗ ಬಹಳಷ್ಟು ಜನ ಅದನ್ನ ಕಂಪ್ಲೀಟ್ ಆಗಿ ಒಂದು ಹಿಂದೂ ಪಾರ್ಟಿಯಾಗಿಯೇ ನೋಡ್ತಾರೆ. ಸೊ ಇನ್ನೊಂದು ಕಡೆ ಇಂದಿರಾ ಗಾಂಧಿ ಅವರನ್ನ ಸಿಖ್ಖರಿಗೆ ಸಂಬಂಧಿಸಿದ ಕೆಲವು ಜನರು ಸಾಯಿಸಿ ಬಿಡ್ತಾರೆ. ಇದರಿಂದ congress ಪಾರ್ಟಿಗೆ ಸಿಂಪತಿ ಹೆಚ್ಚಾಗಿ 1984ರ ಎಲೆಕ್ಷನ್ ಅಲ್ಲಿ 516 ಸೀಟ್ಗಳಲ್ಲಿ congress party 404 ಸೀಟ್ಗಳನ್ನ ಗೆದ್ದು ದೊಡ್ಡ ಮೆಜಾರಿಟಿಯಿಂದ ಗವರ್ಮೆಂಟ್ ಅನ್ನ ಫಾರ್ಮ್ ಮಾಡುತ್ತೆ. ಈ ಎಲೆಕ್ಷನ್ ನಲ್ಲಿ ಬಿಜೆಪಿಗೆ ಕೇವಲ 2 ಸೀಟುಗಳು ಮಾತ್ರವೇ ಬರುತ್ತವೆ. ನಿಜ ಹೇಳಬೇಕು ಅಂದ್ರೆ ಆ ಸಮಯದಲ್ಲಿ ಯಾವ ಪಾರ್ಟಿಗೂ ಕೂಡ ಪಾರ್ಲಿಮೆಂಟ್ ನಲ್ಲಿ ಸರಿಯಾದ ಸೀಟುಗಳು ಸಿಗಲ್ಲ. ಸೊ ಈ ಎಲೆಕ್ಷನ್ ನಲ್ಲಿ Bjp ಸೋತೋಗೋದ್ರಿಂದ 1984ರಲ್ಲಿ bjp party president ಆಗಿ ವಾಜಪೇಯಿ ರವರ ಸ್ಥಾನಕ್ಕೆ l k advani ಅವರು ಬರ್ತಾರೆ. ಇಲ್ಲಿಂದಲೇ Bjp ಬೆಳವಣಿಗೆ ಸ್ಟಾರ್ಟ್ ಆಗುತ್ತೆ. ಹೇಗೆ ಅಂದ್ರೆ ಅಯೋಧ್ಯೆ ಮತ್ತು ಬಾಬ್ರಿ ಮಸೀದಿಯ ವಿವಾದ. 1940ರಲ್ಲಿ ಅಯೋಧ್ಯೆಯಲ್ಲಿರುವ ಬಾಬ್ರಿ ಮಸೀದಿಯಲ್ಲಿ ಸೀತಾರಾಮರ ವಿಗ್ರಹಗಳು ಕಾಣಿಸಿಕೊಳ್ಳುತ್ತವೆ. ಆಗಿನಿಂದ ಅಲ್ಲಿ ಜಗಳಗಳು ಶುರುವಾಗುತ್ತವೆ. ಸೊ RSS ನಲ್ಲಿರುವ ಕೆಲವು ಜನ ನಾಯಕರು ಸೇರಿ ವಿಶ್ವ ಹಿಂದೂ ಪರಿಷತ್ ಎಂಬ ಸಂಸ್ಥೆಯನ್ನ ಸ್ಥಾಪಿಸಿ ಬಾಬ್ರಿ ಮಸೀದಿಯಲ್ಲಿರುವ ಸೀತಾರಾಮರ ವಿಗ್ರಹಗಳಿಗೆ ಪೂಜೆಗಳನ್ನ ಮಾಡೋಕೆ ಒಳಗಡೆ ಬಿಡಿ ಎಂದು ಒಂದು ಚಳುವಳಿಯನ್ನ ಶುರು ಮಾಡ್ತಾರೆ. ಹಾಗಾದ್ರೆ ಇದಕ್ಕೆ ಮತ್ತು ಬಿಜೆಪಿಗೆ ಸಂಬಂಧ ಏನು ಅಂತೀರಾ? ಅದನ್ನೇ ಈಗ ನೋಡೋಣ ಬನ್ನಿ. ವಾಜಪೇಯಿರವರು ಬಿಜೆಪಿಯ ಪ್ರೆಸಿಡೆಂಟ್ ಆಗಿದ್ದಾಗ ಅವರು ಸೆಕ್ಯುಲರಿಸಂ ಅನ್ನ ಫಾಲೋ ಆಗ್ತಾ ಇದ್ರು. ಅಂದ್ರೆ Bjp ಎಲ್ಲಾ ಧರ್ಮಗಳನ್ನ ಸಮಾನವಾಗಿ ನೋಡ್ಬೇಕು ಅಂತ ಅರ್ಥ. ಆದ್ರೆ l k advani ಅವರು ಬಿಜೆಪಿಯ ಪ್ರೆಸಿಡೆಂಟ್ ಆದ ನಂತರ ಅವರು ಈ ಬಾಬ್ರಿ ಮಸೀದಿಯ ವಿವಾದದಲ್ಲಿ ವಿಶ್ವ ಹಿಂದೂ ಪರಿಷತ್ಗೆ ಸಪೋರ್ಟ್ ಮಾಡಿ ಅದನ್ನ ಅವರ ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿ ಇಡ್ತಾರೆ. ಅಂಡ್ ಇದರ ಫಲಿತಾಂಶ ಏನ್ ಗೊತ್ತಾ? 1984ರಲ್ಲಿ ಕೇವಲ 2 MP ಸೀಟ್ಗಳನ್ನ ಮಾತ್ರ ಪಡೆದಿರುವ ಬಿಜೆಪಿಗೆ 1989ರ ಎಲೆಕ್ಷನ್ ನಲ್ಲಿ 85 MP ಸೀಟ್ಗಳು ಬರುತ್ತವೆ. ಅಷ್ಟೇ ಅಲ್ಲ, ದೇಶ ಪೂರ್ತಿ ಈ RSS ಮತ್ತು ವಿಶ್ವ ಹಿಂದೂ ಪರಿಷತ್ ಕಾರಣದಿಂದ ಬಿಜೆಪಿಯ ಹೆಸರು ಕೂಡ ತುಂಬಾ ವೇಗವಾಗಿ ವ್ಯಾಪಿಸಿ ಬಿಡುತ್ತೆ. ನಿಜ ಹೇಳಬೇಕು ಅಂದ್ರೆ ಅಯೋಧ್ಯೆ ಮತ್ತು ಬಾಬ್ರಿ ಮಸೀದಿಯ ವಿವಾದ 1949ರಿಂದಲೂ ಇದೆ. ಆದ್ರೆ ಇದನ್ನ 1951ರಲ್ಲಿ ಶುರುವಾಗಿರುವ ಭಾರತೀಯ ಜನಸಂಘ ಪಾರ್ಟಿ ಆಗಿರ್ಲಿ ಅಥವಾ 1980ರಲ್ಲಿ ಶುರುವಾಗಿರುವ bjp party ಆಗಿರ್ಲಿ ಕೇರ್ ಮಾಡಲ್ಲ. ಸೊ ಇದನ್ನ ಗಮನಿಸಿದ l k advani ಅವರು ರಾಮ್ ಜನ್ಮಭೂಮಿ ಚಳವಳಿಗೆ ತನ್ನ ಪಾರ್ಟಿಯಿಂದ ಸಪೋರ್ಟ್ ಕೊಟ್ಟು ಬಿಜೆಪಿಯನ್ನ ಒಂದೇ ಸಲ ದೇಶ ಪೂರ್ತಿ ವ್ಯಾಪಿಸಿ ಬಿಡ್ತಾರೆ. 1990ರಲ್ಲಿ l k advani ಅವರು ಅಯೋಧ್ಯೆಯ ರಾಮ ಮಂದಿರ ಚಳವಳಿಯನ್ನ ಸಪೋರ್ಟ್ ಮಾಡ್ತಾ ಒಂದು ರಥಯಾತ್ರೆಯನ್ನು ಕೂಡ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ರಥಯಾತ್ರೆಯನ್ನ ಬಿಜೆಪಿಯಲ್ಲಿರುವ ಒಬ್ಬ ಮುಖ್ಯವಾದ ನಾಯಕ ಮುಂದೆ ನಿಂತು ನಡೆಸಿಕೊಡ್ತಾರೆ. ಈ ವಿಷಯವನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಯಾಕೆಂದ್ರೆ ಅವರು ಯಾರು ಎಂಬುದನ್ನ ನಂತರ ತಿಳಿದುಕೊಳ್ಳೋಣ. ಸೊ ಈ ರಥಯಾತ್ರೆ ನಡೀತಾ ಇರುವ ಸಮಯದಲ್ಲಿ ಬಿಹಾರ್ನ ಮುಖ್ಯಮಂತ್ರಿ ಆಗಿರುವ ಲಾಲು ಪ್ರಸಾದ್ ಯಾದವ್ l k advani ಅವರನ್ನ ಪ್ರಿವೆಂಟಿವ್ ಡಿಟೆನ್ಷನ್ ಮಾಡ್ತಾರೆ, ಅಂದ್ರೆ ಅವರನ್ನ ಬಂಧಿಸ್ತಾರೆ. ನಂತರ 1992ರಲ್ಲಿ RSS ಮತ್ತು ವಿಶ್ವ ಹಿಂದೂ ಪರಿಷತ್ ನಾಯಕರು ಅಯೋಧ್ಯೆಯಲ್ಲಿರುವ ಬಾಬ್ರಿ ಮಸೀದಿಯ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಲ್ಲಿ ನಡೆದಿರುವ ಜಗಳಗಳಲ್ಲಿ ಸರಿಸುಮಾರು 2000ಕ್ಕೂ ಅಧಿಕ ಜನ ಪ್ರಜೆಗಳು ಸತ್ತೋಗ್ತಾರೆ. ಈ ಜಗಳಗಳಲ್ಲಿ ಬಹಳಷ್ಟು ಜನ ವಿಶ್ವ ಹಿಂದೂ ಪರಿಷತ್, RSS ಮತ್ತು Bjp ನಾಯಕರನ್ನ ಗವರ್ಮೆಂಟ್ ಅರೆಸ್ಟ್ ಮಾಡಿ ಜೈಲಲ್ಲಿ ಹಾಕುತ್ತೆ. ಈ ಎಲ್ಲಾ ಘಟನೆಗಳು ಕೂಡ ಬಿಜೆಪಿಗೆ ಅಡ್ವಾಂಟೇಜ್ ಆಗಿ ಬದಲಾಗುತ್ತವೆ. ದೇಶ ಪೂರ್ತಿ ಬಿಜೆಪಿಯ ಪಾಪ್ಯುಲಾರಿಟಿ ವಿಪರೀತವಾಗಿ ಬೆಳೆದು ಬಿಡುತ್ತೆ. ಫೈನಲ್ ಆಗಿ ಈ ಜಗಳಗಳೆಲ್ಲ ಕಂಟ್ರೋಲ್ ಆದ ನಂತರ 1996ರಲ್ಲಿ ಎಲೆಕ್ಷನ್ ಬರುತ್ತವೆ. ಆ ಎಲೆಕ್ಷನ್ ನಲ್ಲಿ Bjp 161 ಸ್ಥಾನಗಳಲ್ಲಿ ಗೆದ್ದು ಪಾರ್ಲಿಮೆಂಟ್ ನಲ್ಲೇ ಅತಿ ದೊಡ್ಡ ಪಾರ್ಟಿಯಾಗಿ ಬೆಳೆದು ನಿಲ್ಲುತ್ತೆ. ಆದ್ರೆ ಇಲ್ಲಿರುವ ಸಮಸ್ಯೆ ಏನು ಅಂದ್ರೆ 1996ರ ಎಲೆಕ್ಷನ್ ನಲ್ಲಿ ಯಾವ ಪಾರ್ಟಿಗೂ ಕೂಡ ಸರ್ಕಾರವನ್ನ ರಚನೆ ಮಾಡಬೇಕಾದಷ್ಟು ಮೆಜಾರಿಟಿ ಬರಲ್ಲ. ಅಂದ್ರೆ ಗವರ್ಮೆಂಟ್ ಅನ್ನ ಫಾರ್ಮ್ ಮಾಡಬೇಕು ಅಂದ್ರೆ ಒಂದು ಪೊಲಿಟಿಕಲ್ ಪಾರ್ಟಿಯ ಹತ್ರ 50% ಗಿಂತ ಜಾಸ್ತಿ ಸೀಟ್ಗಳಿರಬೇಕು. 1996ರ ಎಲೆಕ್ಷನ್ ಅಲ್ಲಿ ಟೋಟಲ್ 545 ಲೋಕಸಭೆ ಸ್ಥಾನಗಳಿವೆ. ಸರ್ಕಾರವನ್ನ ರಚನೆ ಮಾಡಬೇಕು ಅಂದ್ರೆ ಯಾವ್ದಾದ್ರು ಒಂದು ಪಾರ್ಟಿಗೆ 273 ಸೀಟ್ಗಳು ಬೇಕು. ಆದ್ರೆ ಯಾವ ಪಾರ್ಟಿಗೂ ಕೂಡ ಅಷ್ಟು ಸೀಟ್ಗಳು ಬಂದಿರಲ್ಲ. ಸೊ ಇದೇ ಕಾರಣದಿಂದ ಬಿಜೆಪಿಯಿಂದ ವಾಜಪೇಯಿರವರು 1996ರಲ್ಲಿ ಪ್ರಧಾನಮಂತ್ರಿಯಾಗಿ ಪ್ರಮಾಣ ಸ್ವೀಕಾರ ಮಾಡಿದ್ರೂ ಕೂಡ ಪಾರ್ಲಿಮೆಂಟ್ನಲ್ಲಿ ಮೆಜಾರಿಟಿ ಸಿಗದೆ ಕೇವಲ 16 ದಿನಗಳಲ್ಲೇ ಅವರು ಪ್ರಧಾನಮಂತ್ರಿಯ ಪದವಿಯಿಂದ ಕೆಳಗಿಳಿತಾರೆ. ಮತ್ತೆ 2 ವರ್ಷಗಳ ನಂತರ ಅಂದ್ರೆ 1998ರ ಜನರಲ್ ಎಲೆಕ್ಷನ್ ಅಲ್ಲಿ ವಾಜಪೇಯಿರವರು ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಅದೇನಂದ್ರೆ ಎಲೆಕ್ಷನ್ ನಲ್ಲಿ ನಿಂತು congress ಅನ್ನ ಸೋಲಿಸಿ ಒಂಟಿಯಾಗಿ ಸರ್ಕಾರವನ್ನ ರಚನೆ ಮಾಡೋಕೆ ಆಗ್ತಾ ಇಲ್ಲ. ಇದ್ರ ಬದಲಾಗಿ ಕೆಲವು ಪೊಲಿಟಿಕಲ್ ಪಾರ್ಟಿಗಳನ್ನ ತಮ್ಮ ಜೊತೆ ಸೇರಿಸಿಕೊಂಡು ಅವರ ಸಪೋರ್ಟ್ ನಿಂದ ಒಂದು ಮೈತ್ರಿಕೂಟದ ಸರ್ಕಾರವನ್ನ ಸ್ಥಾಪಿಸಬೇಕೆಂಬ ಉದ್ದೇಶದಿಂದ ವಾಜಪೇಯಿರವರು NDA ಅಂದ್ರೆ ನ್ಯಾಷನಲ್ ಡೆಮೊಕ್ರೆಟಿಕ್ ಅಲಯನ್ಸ್ ಎಂಬ ಕೂಟವನ್ನ ಸ್ಥಾಪಿಸ್ತಾರೆ. ಸೊ ಬಿಜೆಪಿಗೆ ಸಪೋರ್ಟ್ ಮಾಡ್ತಾ ಇರುವ ಪಾರ್ಟಿಗಳೆಲ್ಲ ಈ ಮೈತ್ರಿಯಲ್ಲಿರುತ್ತವೆ. ಫೈನಲ್ ಆಗಿ 1998ರಲ್ಲಿ ನಡೆದಿರುವ ಎಲೆಕ್ಷನ್ ಅಲ್ಲಿ Bjp ಮತ್ತೆ 182 ಸ್ಥಾನಗಳಲ್ಲಿ ಗೆದ್ದು ಪಾರ್ಲಿಮೆಂಟ್ ನಲ್ಲಿ ಅತಿದೊಡ್ಡ ಪೊಲಿಟಿಕಲ್ ಪಾರ್ಟಿಯಾಗಿ ನಿಲ್ಲುತ್ತೆ. ಆದ್ರೆ ಈ ಮೆಜಾರಿಟಿ ಕೂಡ ಸರ್ಕಾರವನ್ನ ರಚನೆ ಮಾಡೋಕೆ ಸರಿ ಹೋಗಲ್ಲ. ಆದ್ರೆ ವಾಜಪೇಯಿರವರು ರಚನೆ ಮಾಡಿರುವ NDA ಮೈತ್ರಿಕೂಟಕ್ಕೆ ಜಯಲಲಿತಾರವರ AIADMK ಮತ್ತು NTR ರವರ TDP party support ಮಾಡಿ ವಾಜಪೇಯಿ ರವರನ್ನ ಪ್ರೈಮ್ ಮಿನಿಸ್ಟರ್ ಮಾಡ್ತಾರೆ. ಆದ್ರೆ ಇದು ನಡೆದ ಕೇವಲ ಒಂದೇ ವರ್ಷದಲ್ಲಿ ಜಯಲಲಿತಾರವರು NDAಗೆ ತಮ್ಮ ಸಪೋರ್ಟ್ ಅನ್ನ ವಿಡ್ರಾ ಮಾಡಿಕೊಳ್ಳೋದ್ರಿಂದ ಮತ್ತೆ ವಾಜಪೇಯಿ ರವರು PM ಪದವಿಯಿಂದ ಕೆಳಗಿಳಿತಾರೆ. ಆದ್ರೆ ನಂತರ 1999ರಲ್ಲಿ ಮತ್ತೆ ಜನರಲ್ ಎಲೆಕ್ಷನ್ ನಡೆಯುತ್ತವೆ. ಆ ಎಲೆಕ್ಷನ್ ಅಲ್ಲಿ ಬಿಜೆಪಿಗೆ 182 ಸೀಟುಗಳು ಬಂದ್ರೆ ವಾಜಪೇಯಿ ರವರು ಸ್ಥಾಪಿಸಿರುವ NDA ಮೈತ್ರಿಕೂಟಕ್ಕೆ 303 ಸೀಟುಗಳು ಬರುತ್ತವೆ. ಫೈನಲ್ ಆಗಿ 1999ರಲ್ಲಿ ವಾಜಪೇಯಿ ರವರು ಸ್ಥಾಪಿಸಿರುವ ಸರ್ಕಾರ ಸುಮಾರು 5 ವರ್ಷಗಳವರೆಗೆ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇಲ್ಲದೆ ಆಳುತ್ತೆ. ಸೊ ನೀವಿಲ್ಲಿ ಚೆನ್ನಾಗಿ ಗಮನಿಸಿದ್ರೆ LK ಅಡ್ವಾಣಿಯವರು ಬಿಜೆಪಿಗೆ ದೇಶ ಪೂರ್ತಿ ಪಾಪ್ಯುಲಾರಿಟಿಯನ್ನ ಹೆಚ್ಚಿಸಿ ಪಾರ್ಲಿಮೆಂಟ್ ನಲ್ಲಿ ಸೀಟ್ಗಳು ಬರುವ ಹಾಗೆ ಮಾಡ್ತಾರೆ. ಆದ್ರೆ congress ಗೆ ವಿರುದ್ಧವಾಗಿ ಒಂದು ಬಲವಾದ ಮೈತ್ರಿಕೂಟವನ್ನ ಏರ್ಪಡಿಸಿ ಒಂದು ಸ್ಟೇಬಲ್ ಸರ್ಕಾರವನ್ನ ರಚನೆ ಮಾಡಿದ್ದು ಮಾತ್ರ atal bihari vajpayee ರವರೇ. ಅದಕ್ಕಾಗಿಯೇ Bjp ನಾಯಕರು ಅವರನ್ನ ಅಷ್ಟೊಂದು ಗೌರವಿಸ್ತಾರೆ. ಫೈನಲ್ ಆಗಿ 2004ರ ಸಮಯಕ್ಕೆ ಬಿಜೆಪಿಯನ್ನ ಸೋಲಿಸೋಕೆ congress party ಕೂಡ ಬಿಜೆಪಿಯ ವಿರೋಧ ಪಕ್ಷಗಳನ್ನೆಲ್ಲ ಸೇರಿಸಿ ಒಂದು ಮೈತ್ರಿಕೂಟವನ್ನ ಏರ್ಪಡಿಸುತ್ತೆ. ಅದೇ UPA, United Progressive Alliance. ಈ UPA ಕೂಟ NDAಗೆ ವಿರುದ್ಧವಾಗಿ ಕೆಲಸ ಮಾಡುತ್ತೆ. ನಂತರ 2004ರಲ್ಲಿ UPA NDA ಮೇಲೆ ಗೆದ್ದು ಪವರ್ಗೆ ಬರುತ್ತೆ. ಸೊ ಈ UPA ಸರ್ಕಾರ 2004ರಿಂದ 2014ರವರೆಗೆ ಅಂದ್ರೆ 10 ವರ್ಷಗಳವರೆಗೆ ಭಾರತವನ್ನ ಆಳುತ್ತೆ. ಆದ್ರೆ ಈ 10 ವರ್ಷಗಳ ಕಾಲದಲ್ಲಿ ಸರ್ಕಾರದ ಮೇಲೆ ಬಂದಿರುವ ಸ್ಕ್ಯಾಮ್ ಅಲಿಗೇಷನ್ಗಳು ಮತ್ತು ಕರಪ್ಷನ್ ಕಾರಣದಿಂದ 2014ರಲ್ಲಿ ಎಲೆಕ್ಷನ್ಸ್ ಬರುವ ಸಮಯಕ್ಕೆ ದೇಶ ಪೂರ್ತಿ congress ಪಾರ್ಟಿಯ ಮೇಲೆ ವಿರೋಧ ವ್ಯಕ್ತವಾಗುತ್ತೆ. ಸೊ 2014ರ ಜನರಲ್ ಎಲೆಕ್ಷನ್ ಅಲ್ಲಿ Bjp ಮತ್ತೆ ಅಧಿಕಾರಕ್ಕೆ ಬರುತ್ತೆ. ಸೊ ನಾನು ವಿಡಿಯೋ ಮಧ್ಯದಲ್ಲಿ LK ಅಡ್ವಾಣಿಯವರು ಅಯೋಧ್ಯೆಯ ರಥಯಾತ್ರೆಯನ್ನ ಮಾಡಿದಾಗ ಒಬ್ಬ ಮುಖ್ಯವಾದ ನಾಯಕ ಅದನ್ನ ನಡೆಸಿದ್ದಾರೆ ಅಂತ ಹೇಳಿದ್ದೆ ಅಲ್ವಾ, ಅವರೇ narendra modi ಅವರು. 2014ರ ಜನರಲ್ ಎಲೆಕ್ಷನ್ ಅಲ್ಲಿ NDA ಕೂಟದಿಂದ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ narendra modi ಅವರು ಪ್ರಮಾಣ ಸ್ವೀಕಾರವನ್ನ ಮಾಡ್ತಾರೆ. ಹಾಗಾದ್ರೆ narendra modi ಅವರು ಬಿಜೆಪಿಯಲ್ಲಿ ಒಬ್ಬ ಚಿಕ್ಕ ಕಾರ್ಯಕರ್ತನಾಗಿ ಶುರುವಾಗಿ ಇಂದು ದೇಶದ ಪ್ರಧಾನಮಂತ್ರಿಯಾಗುವ ಸ್ಥಾನಕ್ಕೆ ಹೇಗೆ ಬೆಳೆದು ಬಂದ್ರು, ಗುಜರಾತ್ ರಾಜ್ಯವನ್ನ ಒಂದು ಮಾಡೆಲ್ ಆಗಿ ಡೆವಲಪ್ ಮಾಡಿ ದೇಶವೇ ತನ್ನ ಕಡೆ ತಿರುಗಿ ನೋಡುವ ಹಾಗೆ ಏನ್ ಮಾಡಿದ್ರು ಎಂಬುದನ್ನ ತಿಳ್ಕೋಬೇಕು ಅಂತ ಅಂದುಕೊಂಡ್ರೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಯಾವ್ದಾದ್ರು ಒಂದು ವಿಡಿಯೋದಲ್ಲಿ ಪ್ರಧಾನಿ narendra modi ಅವರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಇದು ಫ್ರೆಂಡ್ಸ್, ಈ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳೇನಾದ್ರೂ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.